ಕೂಡ್ಲಿಗಿ ಕ್ಷೇತ್ರದ ಸಮಗ್ರ ಕೃಷಿ ಅಭಿವೃದ್ಧಿಗೆ ಪಣತೊಡುವೆ ಶಾಸಕ ಡಾ. ಶ್ರೀನಿವಾಸ್ ಎನ್.ಟಿ. ಕೂಡ್ಲಿಗಿ ಹಿರೇಮಠ ಕಲ್ಯಾಣ ಮಂಟಪದಲ್ಲಿ ದಿನಾಂಕ ಇಪ್ಪತ್ಮೂರು ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ವಿಜಯ ಕರ್ನಾಟಕ ಪತ್ರಿಕೆ ವತಿಯಿಂದ ವಿಜಯನಗರ ಜಿಲ್ಲಾ ಮಟ್ಟದ ವಿಕಾಸ್ ಸೂಪರ್ ಸ್ಟಾರ್ ರೈತ ಪ್ರಶಸ್ತಿಗೆ ಪ್ರದಾನ ಕಾರ್ಯಕ್ರಮವನ್ನು ಮಾನ್ಯ ಶಾಸಕರಾದ ಡಾ. ಶ್ರೀನಿವಾಸ್ ಎನ್.ಟಿ ಅವರು ಉದ್ಘಾಟಿಸಿ ಮಾತನಾಡಿದರು. ನಾನು ರೈತ ಕುಟುಂಬದಿಂದ ಬಂದಿದ್ದೇನೆ. ನನ್ನ ತಂದೆ ಮೂಲಕ ಸಾಕಷ್ಟು ರೈತರ ಕಷ್ಟಗಳನ್ನು ತಿಳಿದಿರುವೆ. ರೈತರ ಸಮಸ್ಯೆ ಕಂಡ ತಕ್ಷಣ ಅವರ ಮಣ್ಣಿನ ಭಾವನೆಗಳಿಗೆ ನೋವು ಆಗದಂತೆ ನಡೆದುಕೊಳ್ಳುತ್ತಿರುವೆ. ಇಲ್ಲಿ ಕೃಷಿ ಆಧಾರಿತ ಭೂಮಿ ಕಡಿಮೆ ಇದೆ. ಶಾಶ್ವತವಾದ ಕೃಷಿ ವಿಸ್ತರಣೆಗೆ ಒತ್ತು ಕೊಡಲು ಕೂಡ್ಲಿಗಿ ತಾಲೂಕಿನ ಎಪ್ಪತ್ನಾಲ್ಕು ಕೆರೆಗಳಿಗೆ ನೀರು ತುಂಬಿಸುವ ಕೆಲಸವನ್ನು ಶ್ರಮವಹಿಸಿ ಮಾಡುತ್ತಿದ್ದೇನೆ. ನಮ್ಮ ಕೂಡ್ಲಿಗಿ ತಾಲೂಕಿನ ಕೃಷಿ ಅಭಿವೃದ್ಧಿಗೆ ಪಣ ತೊಡುವ ನಿಟ್ಟಿನಲ್ಲಿ ಸರ್ಕಾರದ ಮಟ್ಟದಲ್ಲಿ ಕೃಷಿ ವಿಜ್ಞಾನ ಕೇಂದ್ರವನ್ನು ಸ್ಥಾಪಿಸಲು ಈಗಾಗಲೇ ಪ್ರಯತ್ನ ನಡೆಸಿರುವೆ ಎಂದರು. ರೈತರು ಕೃಷಿ ಭೂಮಿಯನ್ನು ನಿತ್ಯ ವಿಂಡ್ ಪವರ್ ಗಳಿಗೆ ಮಾರಿಕೊಳ್ಳುತ್ತಿದ್ದಾರೆ. ಮುಂದಿನ ತಲೆಮಾರಿಗೆ ಕೃಷಿ ಭೂಮಿ ಉಳಿಯುವಂತೆ ನೋಡಿಕೊಳ್ಳಬೇಕು ಎಂದರು. ವಿಜಯ ಕರ್ನಾಟಕ ಪತ್ರಿಕೆ ಸಂಸ್ಥೆಯು ರೈತರ ಸಾಧಕರನ್ನು ಗುರುತಿಸಿ ಸೂಪರ್ ಸ್ಟಾರ್ ಪ್ರಶಸ್ತಿ ಕೊಡುವ ಕಾರ್ಯಕ್ರಮ ತುಂಬಾ ಮಹತ್ವದ್ದು. ಈ ಮೂಲಕ ಸಂಸ್ಥೆಗೆ ಅಭಿನಂದನೆಗಳು ತಿಳಿಸಿದರು. ಈ ವೇಳೆ ವಿಜಯನಗರ ಜಿಲ್ಲಾ ಅಧಿಕಾರಿಗಳಾದ ಎಂಎಸ್ ದಿವಾಕರ್, ಜಿಲ್ಲಾ ವರಿಷ್ಠ ಪೊಲೀಸ್ ಅಧಿಕಾರಿಗಳಾದ ಬಿಎಲ್ ಹರಿಬಾಬು, ಕೂಡ್ಲಿಗಿಯ ಹಿರೇಮಠದ ಶ್ರೀ ಪ್ರಶಾಂತ್ ಸಾಗರ್ ಶಿವಾಚಾರ್ಯ ಸ್ವಾಮೀಜಿಗಳು, ಬಿಡಿಸಿಸಿ ಬ್ಯಾಂಕ್ ಅಧ್ಯಕ್ಷರು ಗುಂಡುಮುಣುಗು ಶ್ರೀ ಕೆ ತಿಪ್ಪೇಸ್ವಾಮಿ ಹಾಗೂ ರೈತ ಬಾಂಧವರು, ಜನಪ್ರತಿನಿಧಿಗಳು, ಅಧಿಕಾರಿಗಳು ಮತ್ತು ಸಾರ್ವಜನಿಕರು ಉಪಸ್ಥಿತರಿದ್ದರು. ವರದಿ Veeresh H Kudligi, K S news twenty four into seven.
ಹೇಳಿದ್ರು ನಮ್ಮ ಆಹಾರ ಬದಲಾವಣೆ ಮತ್ತೆ ವಾತಾವರಣ ಬದಲಾವಣೆ ಆಗಿರೋದ್ರಿಂದ ತುಂಬಾ ಅಂದ್ರೆ ತುಂಬಾ ನಾವು ಆರೋಗ್ಯ ಸಮಸ್ಯೆಯಿಂದ ಬಳಲ್ತಾ ಇದ್ದೀವಿ. ಇದಕ್ಕೆ ಒಂದೇ ಒಂದು ಪರಿಹಾರ ಅಂತಂದ್ರೆ, ನೀವು ಪ್ರೈವೇಟ್ ಆಸ್ಪತ್ರೆಗಳಲ್ಲಿ ತುಂಬಾ ಜಾಸ್ತಿ ಖರ್ಚಿರ್ತದೆ. ಅಲ್ಲಿ ಹೋಗ್ಬಿಟ್ಟು ನೀವು ಬ್ಲೇಮ್ ಮಾಡಕ್ ಆಗಲ್ಲ, ಎರಡು ಲಕ್ಷ ಕೇಳಿದ್ರು ಐದು ಲಕ್ಷ ಕೇಳಿದ್ರು ಅಂತೇಳಿ. ಆರೋಗ್ಯ ಸರ್ಕಾರದ ಆರೋಗ್ಯ ಕಾರ್ಡ್ಗಳನ್ನ ನಾವು ಉಪಯೋಗಿಸ್ಕೊಳ್ಬೇಕು. ಆಯುಷ್ಮಾನ್ ಭಾರತ್ ಆಗಿರ್ಬೋದು, ವಿಶೇಷವಾಗಿ ಯಶಸ್ವಿನಿ ಕಾರ್ಡ್ಸ್. ಎಲ್ಲರೂ ದಯಮಾಡಿ ಮೊನ್ನೆಲ್ಲ ಈಗ ಗೃಹಲಕ್ಷ್ಮಿಗಾಗಿರ್ಬೋದು ಮತ್ತೆ ನಮ್ಮ ಅನ್ನಭಾಗ್ಯಕ್ಕೆ ಎಲ್ಲದಕ್ಕೂ ಕಾರ್ಡ್ಗಳೆಲ್ಲ ನೀವು ಅಪ್ಡೇಟ್ ಮಾಡ್ಕೊಂಡು, ಅದೇ ತರ ಪ್ರತಿಯೊಬ್ಬ ರೈತ ರೈತ ಕಾರ್ಮಿಕ ರೈತ ಬಂಧುಗಳು ಯಶಸ್ವಿನಿ ಕಾರ್ಡ್ಗಳು ಮತ್ತು ಆಯುಷ್ಮಾನ್ ಭಾರತ್ ಕಾರ್ಡ್ಗಳನ್ನ ಎಲ್ಲರೂ ಪ್ರತಿಯೊಬ್ಬರು ಮಾಡಿಸ್ಕೋಬೇಕಾಗಿ ವಿನಂತಿ. ಯಾಕೆಂದ್ರೆ ಇದು ತುಂಬಾ ಅಂದ್ರೆ ತುಂಬಾ ಉಪಯುಕ್ತವಾದ ಆರೋಗ್ಯ ಕಾರ್ಡು.
ನಾನು ಈಗ ದಿನ ದಿನ ನಮ್ಮ ಹತ್ರ ಕಣ್ಣು ಆಪರೇಷನ್ಗೆ ಕೇಳಕ್ ಬರ್ತಾರೆ. ಯಶಸ್ವಿನಿ ಕಾರ್ಡ್ ಮಾಡಿಸ್ಕೊಳ್ಳೋದೇನಪ್ಪ ಅಂದ್ರೆ ಇಲ್ಲ, ಅದೇನೋ ಗೊತ್ತಿಲ್ಲ ಅಂತ ಹೇಳ್ತಾರೆ. ಬೇರೆ ಎಲ್ಲ ಗೊತ್ತಿರುತ್ತೆ, ಇದೊಂದೇ ಯಾಕೆ ಗೊತ್ತಿಲ್ಲ? ಅದಕ್ಕೋಸ್ಕರ ನಾವು ನಮ್ಮ ಅಧ್ಯಕ್ಷರಿಗೆ, ಸೆಕ್ರೆಟರಿಗಳು ಮನವಿ ಮಾಡಿದಾಗ, ಇಲ್ಲ ಒಂದು ಸಭೆ ಮಾಡಿಬಿಟ್ಟು ಇದನ್ನ ಎಲ್ಲರಿಗೂ ಒಂದು ಡೈರೆಕ್ಷನ್ಸ್ ಕೊಟ್ಬಿಟ್ಟು ಎಲ್ಲರಿಗೂ ಈ ಟೈಮಲ್ಲಿ ಯಶಸ್ವಿನಿ ಕಾರ್ಡ್ ಮಾಡಿಸಿ ನಿಮ್ಮ ಆರೋಗ್ಯಕ್ಕೆ ಇದು ಅತ್ಯಂತ ಉಪಯುಕ್ತವಾದ ನಿಮ್ಮ ಆರೋಗ್ಯ ಕಾರ್ಡ್ ಅದು, ತಾವೆಲ್ಲರೂ ಮಾಡಿಸ್ಬೇಕಂತೇಳಿ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಮನವಿ ಮಾಡ್ಕೊಂತೇನೆ.